ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ 99, 5 ಅಂಕದ ಪ್ರಶ್ನೆಯನ್ನ ನೋಡೋಣ. ಮೊದಲನೇದಾಗಿ, ವಾಯುವಿಕ ಉಸಿರಾಟದಲ್ಲಿ ಗ್ಲುಕೋಸ್ ಹೇಗೆ ಶಕ್ತಿಯ ಅಣುವಾಗಿ ಪರಿವರ್ತನೆಯಾಗುತ್ತದೆ? ಉಸಿರಾಟ ಪ್ರಕ್ರಿಯೆಯಲ್ಲಿ ಗಾಳಿಗೂಡುಗಳ ಪಾತ್ರವೇನು ಅಂತ ಇದೆ. ನೋಡಿ, ವಾಯುವಿಕ ಉಸಿರಾಟದಲ್ಲಿ ಏನಾಗತ್ತೆ ಅಂದ್ರೆ ಗ್ಲುಕೋಸ್ 6 ಅಣುವಾದ ಪೈರುವೇಟ್, ಗ್ಲುಕೋಸ್ 6 ಅಣುಗಳು ಕಾರ್ಬನ್ ಅಣುಗಳನ್ನ ಹೊಂದಿರುತ್ತೆ. ಅದು 3 ಕಾರ್ಬನ್ ಅಣುವಾದ ಪೈರುವೇಟ್ ಆಗಿ ವಿಭಜನೆಯಾಗತ್ತೆ. ಮೈಟೋಕಾಂಡ್ರಿಯಾದಲ್ಲಿ ಪೈರುವೇಟ್ ವಿಭಜನೆಯಾಗಿ ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಶಕ್ತಿಯನ್ನ ಬಿಡುಗಡೆ ಮಾಡುತ್ತೆ. ಇಲ್ಲಿ ನೋಡಿ, ಗ್ಲುಕೋಸ್ ಕೋಶ ದ್ರವ್ಯದಲ್ಲಿ ಪೈರುವೇಟ್ ಆಗಿ ವಿಭಜನೆಯಾಗತ್ತೆ. ಪೈರುವೇಟ್ ಮೈಟೋಕಾಂಡ್ರಿಯಾದಲ್ಲಿ ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಶಕ್ತಿ ಆಗತ್ತೆ. ಈ ಶಕ್ತಿ ATPಯನ್ನ ಉತ್ಕರ್ಷಿಸ್ಲಿಕ್ಕೆ ಬಳಸಲಾಗತ್ತೆ. ಹಾಗೆ ಗಾಳಿಗೂಡುಗಳು ರಕ್ತನಾಳಗಳ ಜಾಲವನ್ನ ಹೊಂದಿದ್ದು ಅನಿಲಗಳ ವಿನಿಮಯಕ್ಕೆ ಮೇಲ್ಮೈಯನ್ನ ಒದಗಿಸುತ್ತೆ. ಎರಡನೇ ಪ್ರಶ್ನೆಯನ್ನ ನೋಡಿ, ಸಸ್ಯಗಳಲ್ಲಿ ಕಂಡುಬರುವ ವಿವಿಧ ವಿಸರ್ಜನಾ ತಂತ್ರಗಳು ಯಾವುವು ಅಂತ ಇದೆ. ಪ್ರಾಣಿಗಳಲ್ಲಿ ವಿಸರ್ಜನಾಂಗ ವ್ಯೂಹವನ್ನ ನೋಡ್ಬೋದು, ಆದ್ರೆ ಸಸ್ಯಗಳಲ್ಲಿ ಆ ರೀತಿಯಾದಂತಹ ಒಂದು ರಚನೆಯನ್ನ ನೋಡೋದಿಲ್ಲ ಅಲ್ವಾ? ಅವೇನ್ ಮಾಡುತ್ತೆ ಅಂದ್ರೆ ಅಧಿಕ ನೀರನ್ನ ಬಾಷ್ಪ ವಿಸರ್ಜನೆಯ ಮೂಲಕ ಹೊರಹಾಕತ್ತೆ. ಹಾಗೆ ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ಗಳನ್ನ ಪತ್ರರಂಧ್ರಗಳಿಂದ ಹೊರಹಾಕಲ್ಪಡುತ್ತೆ. ಹಾಗೆ ರಸದಾನಿಗಳಲ್ಲಿ ತ್ಯಾಜ್ಯಗಳು ಮತ್ತು ಸತ್ತ ಜೀವಕೋಶಗಳು ಎಲೆಯ ಅಥವಾ ತೊಗಟೆಯನ್ನ ಉದುರಿಸಿಕೊಳ್ಳುತ್ತೆ. ಆ ಮೂಲಕ ತ್ಯಾಜ್ಯಗಳನ್ನ ವಿಸರ್ಜಿಸುತ್ತೆ. ರಾಳ ಮತ್ತು ಅಂಟುಗಳು ಹಳೆಯ ಕ್ಸೈಲಂಗಳಲ್ಲಿ ಸಂಗ್ರಹಗೊಳ್ಳುತ್ತೆ. ಹಾಗೆ ಕೆಲವು ತ್ಯಾಜ್ಯಗಳನ್ನ ತಮ್ಮ ಸುತ್ತಲಿನ ಮಣ್ಣಿನಲ್ಲಿ ವಿಸರ್ಜಿಸೋದ್ರ ಮೂಲಕ ಅವು ತ್ಯಾಜ್ಯವನ್ನ ಹೊರಹಾಕತ್ತೆ. ಈ ಎಲ್ಲ ವಿಧಾನಗಳನ್ನು, ವಿವಿಧ ವಿಧಾನಗಳನ್ನ ಸಸ್ಯಗಳು ಬಳಸಿಕೊಳ್ಳುತ್ತೆ. Thank you.